ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು khara dose ರೆಸಿಪಿ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಇದಕ್ಕೆ ಉಪ್ಪು ಖಾರ ದೋಸೆ ಅಂತ ಸಹ ಹೇಳ್ತಾರೆ. ತುಂಬ ಈಸಿಯಾಗಿ ಬಹಳ ಬೇಗವಾಗಿ ಮಾಡ್ಬೋದು, ತುಂಬಾ ಟೇಸ್ಟ್ ಆಗಿರುತ್ತೆ, ಸ್ವಲ್ಪ ಖಾರ ಖಾರ ಆಗಿ. ಇಲ್ಲಿ 1 ಕಪ್ನಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ, ಕಾಯಿ ತುರಿ. ಹಾಗೆ 2 ಕಪ್ನಷ್ಟು ಬೆಳ್ತಿಗೆ ಅಕ್ಕಿ ಅಂದರೆ ವೈಟ್ ರೈಸನ್ನು ನೆನೆಸಿ ತಗೊಂಡಿದ್ದೇನೆ. ಮಿನಿಮಮ್ 2 ಗಂಟೆ ತನಕ ನೆನೆಸಬೇಕು, ಇಲ್ಲದೆ ನಾವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಮಾಡೋದಾದರೆ ರಾತ್ರಿ ನೆನೆಸಿಟ್ರೆ ಸಾಕಾಗತ್ತೆ. ಆಮೇಲೆ ನಾನಿಲ್ಲಿ 4 ಅದರ ಬೀಜವನ್ನು ತೆಗೆದು ಮೆಣಸು ತಗೊಂಡಿದ್ದೇನೆ, ಆಯಿತಾ. 4 ಮೆಣಸನ್ನು ಈ ಥರ ಬೀಜ ತೆಗೆದು ತಗೊಂಡಿದ್ದೇನೆ ಕಲರ್ ಬರಲಿಕ್ಕೋಸ್ಕರ. ನೋಡಿ, ನಾನು 4 ಉದ್ದ ಮೆಣಸನ್ನು ಈ ಥರ ಬೀಜ ತೆಗೆದು ತಗೊಂಡಿದ್ದೇನೆ ಕಲರ್ ಬರಲಿಕ್ಕೆ. ಆಮೇಲೆ 2 ಉದ್ದ ಮೆಣಸು ತಗೊಂಡಿದ್ದೇನೆ. ಆಮೇಲೆ 1 ನೀರುಳ್ಳಿಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಹಾಗೆ 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು. ನಿಮಗೆ ಬೇಕಿದ್ದರೆ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಕೂಡ ತಗೊಳ್ಬೋದು. ನೋಡಿ, ನಾವಿಲ್ಲಿ ನಿನ್ನೆ ರಾತ್ರಿ ಅಂದರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಮಾಡಿರೋದು, ಹಾಗೆ ರಾತ್ರಿ ಹಾಕಿಟ್ಟಿದ್ದೇನೆ. ನಿಮಗೆ ಟೈಮ್ ಇಲ್ಲದಿದ್ದರೆ ಒಂದು 2 ಗಂಟೆ ಮುಂಚೆ ಕೂಡ ಹಾಕ್ಬೋದು ಬೆಳ್ತಿಗೆ ಅಕ್ಕಿಯನ್ನು. ನೋಡಿ, ಆಮೇಲೆ ಚೆನ್ನಾಗಿ ತೊಳೆದು ನಾನಿಲ್ಲಿ ಮಿಕ್ಸರ್ ಜಾರಿಗೆ ಹಾಕಿದ್ದೇನೆ ಅಕ್ಕಿಯನ್ನು. ಆಮೇಲೆ 1 ಕಪ್ಪಿನಷ್ಟು ಕಾಯಿ ತುರಿ ಹಾಕ್ತಾ ಇದ್ದೇನೆ. ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಗ್ರೈಂಡ್ ಮಾಡಿದ್ರಾಯಿತು. ಆಮೇಲೆ ಮೆಣಸು, ಕೊತ್ತಂಬರಿ, ಹಾಗೆ ಕರಿಬೇವು ಸೊಪ್ಪು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ತುಂಬ ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಯಾಕಂದ್ರೆ ತೆಳು ಆಗಬಾರ್ದು. ಮೆಂತೆ ದೋಸೆ ಹಾಗೆ ಉದ್ದಿನ ದೋಸೆಗೆ ಹಿಟ್ಟು ರೆಡಿ ಮಾಡ್ತೇವಲ್ಲ, ಆ ಹಿಟ್ಟು ಥರನೇ ಇದ್ದರೆ ಸಾಕಾಗತ್ತೆ. ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ. ಇದು ಇನ್ಸ್ಟೆಂಟ್ ದೋಸೆ ಆಗಿರೋದ್ರಿಂದ ನಿಮಗೆ ಬೆಳಿಗ್ಗೆ ಬೇಗ ಎದ್ದು ಹಾಕಿದರೂ ಕೂಡ ನಮಗೆ ದೋಸೆ ಮಾಡ್ಬೋದು. ನೋಡಿ, ಈಗ ನಮ್ಮದು ಗ್ರೈಂಡ್ ಮಾಡಿ ಆಗಿದೆ. ನೀವು ಖಾರಕ್ಕೆ ಅನುಗುಣವಾಗಿ ಮೆಣಸು ಹಾಕಿ, ಆಯಿತಾ. ನಾನಿಲ್ಲಿ 2 ಉದ್ದ ಮೆಣಸು ಹಾಕಿದ್ದೇನೆ. ಹಾಗೆ 4 ಸೀಡ್ಲೆಸ್ ಅಂದರೆ ಬೀಜವನ್ನು ತೆಗೆದು ಹಾಕಿದ್ದೇನೆ ಕಲರಿಗೋಸ್ಕರ. ಇನ್ನು ಬೇರೆ ಪಾತ್ರೆಗೆ ಹಾಕ್ತಾ ಇದ್ದೀನಿ. ತುಂಬ ನೀರು ಹಾಕಲಿಕ್ಕೆ ಹೋಗಬೇಡಿ, ಆಯಿತಾ. ಸ್ವಲ್ಪ ದಪ್ಪ ಇದ್ರೇ ಒಳ್ಳೆ ಆಗುತ್ತೆ, ಅಂದರೆ ಉದ್ದಿನ ದೋಸೆಗೆಲ್ಲ ಮಾಡಿ ಮಾಡ್ತೇವಲ್ಲ ಅಷ್ಟು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ತರಿ ತರಿ ಇದ್ದರೂ ಕೂಡ ಪರವಾಗಿಲ್ಲ, ಆಯಿತಾ. ಯಾಕಂದರೆ ಮಸಾಲ ಅಂದರೆ ಮೆಣಸೆಲ್ಲ ಹಾಕಿರ್ತೇವಲ್ವ, ಹಾಗಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಾನಿಲ್ಲಿ ತೆಂಗಿನ ಎಣ್ಣೆ ಯೂಸ್ ಮಾಡ್ತಾ ಇದ್ದೇನೆ. ಅದಕ್ಕೆ ಒಂದು ನೀರುಳ್ಳಿ ಹಾಕಿ ಸ್ಪೂನ್ನ ಸಹಾಯದಿಂದ ನಾನು ಎಣ್ಣೆ ಹಾಕ್ತಾ ಇದ್ದೀನಿ. ನೀವು ಬಾಳೆದಿಂಡು ಅಥವಾ ಬ್ರಷಲ್ಲಿ ಸಹ ಎಣ್ಣೆ ಹಾಕ್ಬೋದು. ನಾನಿಲ್ಲಿ ಕಬ್ಬಿಣದ ಕಾವಲಿಯಲ್ಲಿ ಮಾಡ್ತಾ ಇದ್ದೀನಿ.
ನಾವು ಉದ್ದಿನ ದೋಸೆಗೆಲ್ಲ ಹಾಕ್ತೇವಲ್ಲ, ಹಾಗೆ ದೋಸೆ ಮಾಡ್ತಾರೆ ಆಯಿತು. ತುಂಬ ತೆಳುವಾದರೆ ಟೇಸ್ಟ್ ಆಗತ್ತೆ. ಇದಕ್ಕೆ ನಮಗೆ ಯಾವುದೇ ಚಟ್ನಿ ಅಥವಾ ಸಾಂಬಾರು ಏನೂ ಬೇಡ, ನಮಗೆ ತುಪ್ಪ ಎಣ್ಣೆ ಹಾಕಿ ತಿನ್ಬೋದು, ತುಂಬಾ ಟೇಸ್ಟ್ ಆಗಿರುತ್ತೆ. ನೋಡಿ, ಸ್ವಲ್ಪ ಕಾದ ನಂತರ ಮುಚ್ಚಿಡಿ. ಸ್ವಲ್ಪ ಬಿಸಿ ಆದಮೇಲೆ ನೋಡಿ, ಇದಕ್ಕೆ ಸ್ವಲ್ಪ ಮೇಲೆಯಿಂದ ಸ್ವಲ್ಪ ಎಣ್ಣೆ ಹಾಕಿ ಆಯಿತಾ. ಯಾಕಂದರೆ ನಾವು ಇನ್ನೊಂದು ಸೈಡ್ ರೋಸ್ಟ್ ಮಾಡಬೇಕಾಗತ್ತೆ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿ, ಟೇಸ್ಟ್ ಚೆನ್ನಾಗಿರತ್ತೆ. ಆಮೇಲೆ ಇನ್ನೊಂದು ಸೈಡ್ ಹಾಕಿ, ಆ ಸೈಡ್ ಕೂಡ ಸ್ವಲ್ಪ ರೋಸ್ಟ್ ಮಾಡಿದರೆ ನಮ್ಮದು ಖಾರ ದೋಸೆ ರೆಡಿ ಆಗುತ್ತೆ. ನಮ್ಮದು ಖಾರ ದೋಸೆ ರೆಡಿ ಆಗಿದೆ. ಸೇಮ್ ಹಾಗೆ ಎಲ್ಲ ದೋಸೆ ಮಾಡಿದ್ರಾಯಿತು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ದೋಸೆ ಹಾಕಿ ಆಯಿತಾ. ನೋಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಯಾವುದೇ ಚಟ್ನಿ ಸಾಂಬಾರು ಏನೂ ಬೇಡ, ನೀವು ತುಪ್ಪದಲ್ಲಿ ಹಾಕಿ ತಿನ್ನಿ, ತುಂಬಾ ಒಳ್ಳೆಯದಾಗತ್ತೆ ಟೇಸ್ಟ್ ಕೂಡ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆಯಿತಾ. Thank you.